ಆ ಒಂದು ದಿನ ಬೇಂದ್ರೆಯವರ ಜೊತೆ ನನ್ನ ಪಯಣ. ಇದು ಸುಮಾರು 25 ವರ್ಷಗಳ ಹಿಂದಿನ ಮಾತು. ನಾನು ಬೇಂದ್ರೆಯವರನ್ನು ದೂರದಿಂದ ನೋಡಿದ್ದೆ, ಅವರ ಭಾಷಣವನ್ನು ಕೇಳಿದ್ದೆ, ಕಾವ್ಯವಚನದ ಮಧುರ ಸವಿಯನ್ನು ಉಂಡಿದ್ದೆ. ಆದರೆ ಅವರನ್ನು ಸಮೀಪದಿಂದ ನೋಡುವ ಅವಕಾಶ ಮಾತ್ರ ನನಗೆ ಸಿಕ್ಕಿರಲಿಲ್ಲ. ಹೀಗೆ ಒಂದು ದಿನ ಅಕಸ್ಮಾತ್ತಾಗಿ ನನಗೆ ಅವರನ್ನು ಸಮೀಪದಿಂದ ನೋಡುವ ಅವಕಾಶ ಸಿಕ್ಕಿತು. ಅದು ಹೇಗೆ ಎಂದು ತಿಳಿಯೋಣ ಬನ್ನಿ. ಗ್ರಾಮಾಯಣದ ರಾವ್ ಬಹದ್ದೂರರ ಮಗ ವಾದಿರಾಜ್ ನನ್ನ ಜೀವದ ಗೆಳೆಯ. ನ್ಯೂ ಇಂಗ್ಲಿಷ್ ಸ್ಕೂಲ್ನಲ್ಲಿ ನನ್ನ ಸಹಪಾಠಿಯಾಗಿದ್ದ. ಆತ ಈಗ ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿ ಕೆಲಸವನ್ನು ಮಾಡುತ್ತಿದ್ದಾನೆ. ಗೆಳೆಯ, ನಾನು ಔರಂಗಾಬಾದ್ನಲ್ಲಿ ಇರುವಷ್ಟರಲ್ಲಿ ನೀನು ಒಮ್ಮೆ ಬಂದು ಅಜಂತಾ ಮತ್ತು ಎಲ್ಲೋರಾಗಳನ್ನು ನೋಡಿಕೊಂಡು ಹೋಗಬಾರದೇ ಎಂದು ಅವನು ನನಗೆ ಪತ್ರವನ್ನು ಬರೆಯುತ್ತಿದ್ದ. ನಾನು ಆಯಿತು ಗೆಳೆಯ, ಬರುತ್ತೇನೆ ಎಂದು ಉತ್ತರ ನೀಡುತ್ತಿದ್ದೆ. ಹೀಗೆ ಒಂದು ದಿನ ನಾನು ಬಿಡುವು ಮಾಡಿಕೊಂಡು ನನ್ನ ಹೆಂಡತಿಯ ಜೊತೆ ಔರಂಗಾಬಾದಿಗೆ ಹೊರಟೇ ಬಿಟ್ಟೆ. ಬೆಳಿಗ್ಗೆ ತಿಂಡಿ ಮುಗಿಸಿಕೊಂಡು ಎಲ್ಲರೂ ಅಜಂತಾ ಹೋಗುವ ಬಸ್ಸನ್ನು ಹತ್ತಿದೆವು. ನಾನು ಕುತೂಹಲದಿಂದ ಅತ್ತ ಇತ್ತ ಕಣ್ಣಾಡಿಸಿದೆ. ನನಗೆ ಆಶ್ಚರ್ಯವಾಯಿತು. ಏಕೆಂದರೆ ನನ್ನ ಮುಂದಿನ ಸೀಟಿನಲ್ಲಿ ಬೇಂದ್ರೆಯವರು ತಮ್ಮ ಪರಿವಾರದೊಂದಿಗೆ ಕುಳಿತಿದ್ರು. ನನಗೆ ಎಲ್ಲಿಲ್ಲದ ಖುಷಿ, ಉತ್ಸಾಹ ತುಂಬಿ ಬಂದಿತು. ಉಲನ್ ಟೊಪ್ಪಿಗೆ ಬೇಂದ್ರೆಯವರ ಮುಖ ಆವರಿಸಿದ್ದರೂ ನಾನು ಅವರನ್ನು ಗುರುತು ಹಿಡಿದೆ. ಪಕ್ಕದಲ್ಲಿ ಕುಳಿತ ನನ್ನ ಹೆಂಡತಿಯ ಕಿವಿಯಲ್ಲಿ ನೋಡು, ಬೇಂದ್ರೆಯವರು ಬಂದಿದ್ದಾರೆ ಎಂದು ಪಿಸುಗುಟ್ಟಿದೆ. ಬೇಂದ್ರೆಯವರ ಕಿವಿ ಬಲು ಚುರುಕು. ಏನೋ ತಮ್ಮ, ಕನ್ನಡ ಮಾತಾಡ್ತೀಯಲ್ಲ, ಯಾವ ಊರವ ಎಂದು ಕೇಳಿಯೇ ಬಿಟ್ಟರು. ನಾನು ಹುಬ್ಬಳ್ಳಿಯವ, ನರಗಲ್ ಮಾಸ್ತರ್ ಶಿಷ್ಯಾರಿ, ಇತ್ತೀಚೆಗೆ ಅವರ ಬಳಗ ಕೂಡ ಆಗೀನ್ರಿ ಎಂದು ಅಚ್ಚ ಧಾರವಾಡ ಭಾಷೆಯಲ್ಲಿ ಉತ್ತರಿಸಿದೆ. ಎಲಾ ಇವ್ನ, ಅಗದಿ ಸಮೀಪದವನ ಅದಿ, ಚಲೋ ಆತು, ನಮ್ಮ ಜೋಡಿನ ಅಜಂತಾ ನೋಡಲಿಕ್ಕೆ ಬರ್ರಿ ಎಂದು ಅವರು ನಮಗೆ ಆಮಂತ್ರಣವಿತ್ತರು. ನನಗೆ ತುಂಬ ಖುಷಿಯಾಯಿತು. ಎಲ್ಲರೂ ಸೇರಿ ಅಜಂತಾಗೆ ಹೋದೆವು. ಅಲ್ಲಿನ ಗುಹೆಗಳಲ್ಲಿನ ಬಣ್ಣದ ಚಿತ್ರಕಲೆಗಳನ್ನು ವೀಕ್ಷಣೆ ಮಾಡಿದೆವು. ಇನ್ನೂ ಹಲವಾರು ಜಾಗಗಳಿಗೆ ಭೇಟಿ ನೀಡಿದೆವು. ಬೇಂದ್ರೆಯವರೊಂದಿಗಿನ ಔರಂಗಾಬಾದ್, ಅಜಂತಾ ಎಲ್ಲೋರಾಗಳಲ್ಲಿಯ ಆ ರಸನಿಮಿಷ ನನ್ನನ್ನು ಶ್ರೀಮಾತಾದತ್ತ ಸೆಳೆಯಿತು. ಅನಂತರ ಐದಾರು ಸಲ ಬೇಂದ್ರೆಯವರನ್ನು ಕಾಣಲೆಂದೇ ಸಾಧನಕೇರಿಗೆ ಹೋಗಿದ್ದೆ. ಓ, ನೀನು ಔರಂಗಾಬಾದ್ದಾಗ ಭೇಟಿಯಾದವಲ್ಲ ಎಂದು ಬೇಂದ್ರೆಯವರು ತಪ್ಪದೆ ವಿಚಾರಿಸುತ್ತಿದ್ದರು. ಒಂದು ಸಲ ಪುಟ್ಟ ಕವನ ಬರೆದು ಅವರ ಆಶೀರ್ವಾದ ಕೋರಿದೆ. ಓದುವಂತೆ ಕೇಳಿದೆ. ಬೇಂದ್ರೆಯವರು ಕವನವನ್ನು ಓದಿದ್ರು. ಛಲೋ ಅದ, ಇನ್ನಷ್ಟು ಸುಧಾರಿಸು ಎಂದು ಹೇಳಿ ನನಗೆ ಆಶೀರ್ವಾದ ಮಾಡಿದ್ರು.